ಭಕ್ತಿಯಲ್ಲೊಂದು ಭಯದ ಅನುಭವವಂತೂ ನನಗಾಗಿದ್ದು ನಿಜ. ಹೌದು, ಆಗಸ್ಟ್ 23ರಿಂದ ಆಗಸ್ಟ್ 27, 2025ರ ಸಂಜೆ 6 ಗಂಟೆವರೆಗೆ ಮಾತ್ರ ಪ್ರವೇಶವಿರುವ ದಟ್ಟ ಕಾಡಿನೊಳಗಿರುವ ಸುಳ್ಳಮಲೆ ಗುಹತೀರ್ಥ ಸ್ನಾನ ಮಾಡುವ ಸ್ಥಳಕ್ಕೆ ಭೇಟಿ ನೀಡಿದ್ದೆ.
ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇಂಥ ಒಂದು ಗುಹೆ ಒಳಗೆ ಹೋಗ್ತಿರೋದು ಫಸ್ಟ್ ಟೈಮ್. ಸೊ ಒಳಗಿನ ಒಂದು ಅನುಭವ ಹೇಗಿದೆ ಅಂತ ನೋಡಬೇಕು ಇವಾಗ. ಸೊ ಓಂ ನಮ ಶಿವಾಯ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಅವಕಾಶ ಸಿಕ್ಕರೆ ಬನ್ನಿ ಎಲ್ಲರೂ ಕೂಡ. ನೋಡಿ, ಇದೇ ಗುಹೆ.
ಮುಖ್ಯ ರಸ್ತೆಯಿಂದ ಬೆಟ್ಟಗುಡ್ಡ ದಾಟಿ ಸುಮಾರು 2ರಿಂದ 3 ಕಿಲೋಮೀಟರ್ ಇರಬಹುದಾದ ಸುಳ್ಳಮಲೆ ಗುಹಾ ತೀರ್ಥಕ್ಕೆ ಅದರದ್ದೇ ಆದ ಇತಿಹಾಸವಿದೆ. ಒಂದೊಂದು ಹೆಜ್ಜೆಯನ್ನಿಟ್ಟು ಹೋದಾಗ ಆ ದೈವಿಕ ಶಕ್ತಿಯ ಅಪರೂಪದ ಸ್ಥಳದ ಮಹಿಮೆ ತಿಳಿಯುತ್ತಾ ಹೋಗುತ್ತದೆ. ತುಳುನಾಡು ಹಲವಾರು ರೀತಿಯ ವೈಶಿಷ್ಟ್ಯತೆಗೆ ಮನೆ ಮಾತಾಗಿರುವಾಗ ಈ ಕಾಡಿನೊಳಗಿನ ಸುಳ್ಳಮಲೆ ಅದರದ್ದೇ ಆದ ನಂಬಿಕೆ, ಶ್ರದ್ಧೆ, ಕಾರಣಿಕವನ್ನು ಉಳಿಸಿಕೊಂಡಿದೆ. ಈ ದಿನದ ಸಂಚಿಕೆಯಲ್ಲಿ ಅಪರೂಪವಾಗಿ ವರುಷಕ್ಕೆ ಕೆಲವು ದಿನಗಳು ಮಾತ್ರ ಭಕ್ತರಿಗೆ ಪ್ರವೇಶ ಸಿಗುವ ಪುಣ್ಯಸ್ಥಳ ಹೇಗಿದೆ ಅಂತ ನನ್ನ ಜೊತೆಗೆ ನೀವು ಜರ್ನಿ ಮಾಡಿ. ಈ ಪುಣ್ಯಕ್ಷೇತ್ರದ ಬಗ್ಗೆ, ಐತಿಹಾಸಿಕ ಸ್ಥಳದ ಬಗ್ಗೆ ನೀವು ಕೂಡ ತಿಳಿಯಿರಿ. ಹಿಂದೆಂದೂ ಕಂಡಿಲ್ಲ, ಮುಂದೆ ಕಾಣಬಹುದಾದ ಅತ್ಯಂತ ಅಪರೂಪವಾದ ಸ್ಥಳವಿದು. ದಟ್ಟ ಕಾಡಿನೊಳಗೊಂದು ಅಪರೂಪದ ಗುಹೆಯ ಒಳಗೆ ಪುಣ್ಯಸ್ಥಾನ.
ಎಸ್, ಹೆಲೋ, welcome back. ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಬೆಳ್ಳಂ ಬೆಳಗ್ಗೆ 5 ಗಂಟೆ ಆಗ್ತಾ ಬಂತು, 4:45. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಇಷ್ಟು ಬೇಗ ಅಂತ ನಿಮ್ಮ ಮೈಂಡಲ್ಲಿ ಇದ್ರೆ, very morning, good morning. ಎಂಚೊಲ್ಲರ್?
Hi boss.
ಎಂಚೊಲ್ಲರ್? After ನಮ್ಮ ಓಲಾ ದುಃಖ ತಿಕ್ಕೊಂದಿಪ್ಪುನು ಅವಭೃತ.
ಹಾ, ಅಮೃತ ಸ್ಥಾನ.
ಇಲ್ಲ, ಕಂಬೈಡ್ ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡಲ್ಲ ಸದ್ಗುರು ದೀಪ ಅಂದ್ ಕಾಶಿರ್ ದಿಕ್ಕ ದೀತ. Good morning. ಇನ್ನೊಂದು ಸ್ಪೆಷಲ್ ಪ್ಲೇಸ್ ಬಂದಿಲ್ಲ ನಮ್ಮ ಬೈ. ಏನ್ ಪ್ಲೇಸ್ ಓಲ್ ನಾನು ರಿವೀಲ್ ಮಾಡ್ತಿಜ್ಜಿ. ಗೀರೆ ಪಲ್ಲೆ ಒಲ್ಪ ಅಂದ್.
ಸುಲ್ಲಮಲೆ ತೀರ್ಥ ಅಂತ. ಕಡೆ ಪೋಂದಿಲ್ಲ.
ಎರಡು ಜನ ಈ ಬರ್ತಾರ?
ಇಜ್ಜಿ, ಫಸ್ಟ್ ಟೈಮ್.
ತೂನ ಗೊತ್ತಾಪುಂಡು. ಸ್ಪೆಷಲ್.
World famous.
ಅವಲಕ್ಕಿ ಮೊಸರು ಎಂಕಟಿ ಇರ್ದಲ್ ಬಿಡ್ತಿಂಡಿ. ಓಕೆ, ನೋಡಿ, ರಸ್ತೆಯ ಪರಿಚಯ ನಿಮಗೆ ಮಾಡ್ತೇನೆ. ಇಲ್ಲಿ ದಾಸನಕೋಡಿಗೆ ಬಂದಾಗ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತಲ್ಲ, ಇಲ್ಲಿ ದಾಸನಕೋಡಿ ಅಂತ ಹೇಳುವಂತ ಒಂದು ಬಸ್ ಸ್ಟ್ಯಾಂಡ್ ಇದೆ. ಸೊ ಇಲ್ಲಿ ಲೆಫ್ಟ್ ತಕೊಂಡು ಇಲ್ಲಿಂದ ಹೋಗ್ಬೇಕು. ಇಲ್ಲೊಂದು ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ, ಸುಳ್ಳಮಲೆ ಗುಹಾತೀರ್ಥ ಸ್ನಾನಕ್ಕೆ ಹೋಗೋ ದಾರಿ ಅಂತ.
ಅಪಗ ಚಾಲನೆ ಆದ ತೀರ್ಥ ಐದು ಚೌತಿ ಮುಟ್ಟ ಬಯ್ಯ 5 ಗಂಟೆ.
ಸೊ ಅಲ್ಲಿಂದ ನಾವು ಟರ್ನ್ ಆಗಿ ಬಂದಾಗ ಇಲ್ಲಿ ಒಂದು ದೇಗುಲ ಇದೆ, ಅಂದ್ರೆ ದೈವದ ಒಂದು ಚಾವಡಿ ಇದೆ. ಗುಡ್ಡೆ ಚಾಮುಂಡಿ ಪಂಜುರ್ಲಿ ಅಂಚನೆ ಮಲೆ ಕೊರತ್ಯತೆ. ಓ ಮೂಲ ಪಿರವಡಿ ಒಂದು ಅತೆ ರೈಲ್ವೇದ ಟ್ರ್ಯಾಕ್ ಅತೆ. ಹಾ ಹೌದು ಪತ್ತನ್ಲೆ. ಸೊ thank you, ನಮ್ಮ ಡ್ರೋನ್ ಪಾಡ್ರ ಒಂಜಿ ಕವರ್ ಕೊಡ್ತೇರು. Thank you so much. ಇಲ್ಲಿ ಕೊರತಿಗೆ ಒಂದು ಕೈ ಮುಗಿದು ಇನ್ನು ನಮ್ಮ ಜರ್ನಿ ಸ್ಟಾರ್ಟ್. ಅಲ್ಲಿ ಕಾಣ್ತದೆ ನೋಡಿ ಮೇಲೆ ಗುಡ್ಡ. ಆಡೆ ಪಡೋದು ದೀಪಣ್ಣ. ಬೀಸ್ ರೋಡ್ ಪುತ್ತೂರು ಅದೇ ಬರಬೇಕಿದ್ರೆ ಕ್ಲಿಯರ್ ಆಗಿ ಇಲ್ಲಿ ಯಾವ ರೀತಿ ಹೋಗಬೇಕು ಅಂತ ಹೇಳೋದ್ರ ಬಗ್ಗೆ ಡೀಟೇಲ್ ಎಲ್ಲ ಹಾಕಿದ್ದಾರೆ ನೋಡಿ. ಕೊರಗಜ್ಜನ ಕೊಪ್ಪಕ್ಕೆ ದಾರಿ ತೇ ಸೂಪರ್. ಏನೋ ಒಂದು ಇಟ್ಟಿದ್ದಾರೆ, ಏನಂತ ಕೇಳು ಅವ್ರ ಜೊತೆಗೆ. ನಮಸ್ತೆ, ದಾದೊಂದು ಒಂದು ಅಡಿ ಕೊರಡಪುಣ
ಅಂದ.
ಬಿಡ್ಪುಣ.
ಅವು ಇಂಚಿನ ಕ್ರಮ.
ನೀರು.
ಹಾಂ ಹಾಂ ನಮ್ಮ
ಹಾಂ, ಏತಿ ಐಕ್ ಇರುವನಾ ಇರುವತೆ ನೋಡಿ. ಅಲ್ಲಿ ಹೋಗುವಾಗ ಇಲ್ಲಿ ಒಂದು ರಸ್ತೆ ಬದಿಯಲ್ಲಿ ಹೀಗೆ ವೀಳ್ಯದೆಲೆ ಹಾಗೇನೆ ಅಡಿಕೆಯನ್ನು ಇಡ್ತಾರೆ. ನಾವು ಆ ಸುಳ್ಳಮಲೆಯಲ್ಲಿ ಹೋಗಿ ತೀರ್ಥಸ್ನಾನವನ್ನು ಮಾಡೋ ಸಂದರ್ಭದಲ್ಲಿ ಅಲ್ಲಿಗೆ ಒಂದು ದಾನ ದಾನ ಬಿಡ್ಪುಣತೆ. ಹಾಂ, ಅಂದರೆ ಅಲ್ಲಿ ಒಂದು ನೀರಿನೊಳಗೆ ಬಿಡಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಾವು ದಾಟಿ ಹೋಗಬೇಕಿದ್ರೆ ನೋಡಿ, ಲೆಫ್ಟ್ ಸೈಡಲ್ಲೆಲ್ಲ ಬೃಹತ್ ಬಂಡೆ ಕಲ್ಲುಗಳು. ನಾವು ಕೂಡ ಫಸ್ಟ್ ಟೈಮ್ ಬರ್ತಿರೋದ್ರಿಂದ, ನಾನು ಇವರಿಬ್ರು ಬಂದಿದ್ದಾರೆ ಆಲ್ರೆಡಿ, ನಮಗೆಲ್ಲ ಹೊಸತ್ತು, ಅದೊಂದು ನೋಡುವ ಖುಷಿ ಬೇರೆ ಇದೆ. ಬೋರ್ಡ್ ಇದೆ. ಇನ್ನು ಸ್ವಲ್ಪ ನಮ್ದು ಸೂಚನೆ ನೋಡಿ, ಇದೇ ರೀತಿ ಬನ್ನಿ. ಇತಿಹಾಸ ಪ್ರಸಿದ್ಧ ಸುಳ್ಳಮಲೆ ಗುಹಾ ತೀರ್ಥದ ಒಳಭಾಗದಲ್ಲಿ ಛಾಯಾಗ್ರಹಣ, ವಿಡಿಯೋ ಚಿತ್ರೀಕರಣ ನಿಷೇಧ. ಗುಹಾ ತೀರ್ಥದ ಒಳಗಡೆ ಗಂಡ ಹೆಂಡತಿ ಒಟ್ಟಿಗೆ ಇಳಿಯಬಾರದು. ತೀರ್ಥಸ್ನಾನ ಮಾಡುವವರು ಶುದ್ಧಾಚಾರದಲ್ಲಿದ್ದುಕೊಂಡು ಪ್ರವೇಶಿಸಬೇಕು. ತೀರ್ಥಸ್ನಾನ ಮಾಡುವವರು ಶರ್ಟ್, ಬನಿಯನ್ನು, ಪ್ಯಾಂಟ್ ಹಾಕಿಕೊಂಡು ಇಳಿಯಬಾರದು. ಮಹಿಳೆಯರು ಹಿಂದೂ ಸಾಂಪ್ರದಾಯಿಕ ಬಟ್ಟೆ ತೊಟ್ಟು ಗುಹಾ ತೀರ್ಥಸ್ಥಾನಕ್ಕೆ ಪ್ರವೇಶಿಸಬೇಕು. ಸ್ವಚ್ಛತೆ ಇರಬೇಕು.
ತೀರ್ಥಸ್ಥಾನವು ಸೋಣದ ಅಮಾವಾಸ್ಯೆಯಂದು ತಂಬಿಲ ಸೇವೆ, ಬಿದಿರಿನ ಏಣಿ ಕೇರ್ಪಿಟ್ಟ ನಂತರ ಭಾದ್ರಪದ ಶುಕ್ಲ ಚೌತಿಯವರೆಗೆ ಸಂಜೆ 6 ಗಂಟೆವರೆಗೆ ಮಾತ್ರ ಇರ್ತದೆ. ಈ ರೂಲ್ಸ್ ಅನ್ನ ಮೀರಿ ಆ ಚೌತಿಯ ನಂತರ ಸಂಜೆ 6 ಗಂಟೆ ನಂತರ ಇಳಿದ್ರೆ ಇಲ್ಲಿ ಏನೋ ಒಂದು ಸಮಸ್ಯೆನೇ ಆಗಿದೆ ಅಂತೆ. ಹಾಗಾಗಿ ಯಾವ ಇಲ್ಲಿಯ ಒಂದು ನಮ್ಮ ಆಚಾರ ವಿಚಾರಗಳಿದೆ ಅದೇ ರೀತಿಯಲ್ಲಿ ನಾವು ಇಲ್ಲಿ ಬರಬೇಕು. ಸೊ ನೀವು ಇಲ್ಲಿವರೆಗೆ ನಡ್ಕೊಂಡು ಬರೋದಿಲ್ಲ, ದೇವಸ್ಥಾನದ ಹತ್ರ ಗಾಡಿ ಇಟ್ಟು ಬರೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಂದು ನಿಮಗೆ ಪಾರ್ಕಿಂಗ್ ಮಾಡೋದಕ್ಕೆ ಅವಕಾಶಗಳಿದೆ. ಛಾಯಾಗ್ರಹಣ ಅಂತೂ ಇಲ್ಲವೇ ಇಲ್ಲ ಒಳಭಾಗದಲ್ಲಿ, ನಾವು ಕೂಡ ಅದನ್ನು ಮಾಡೋದಿಲ್ಲ. ಅಲ್ಲಿ ಹೋಗುವವರೆಗೆ ಹೇಗಿದೆ ನೋಡೋಣ. ಇನ್ನು ಇಲ್ಲಿ ಗುಡ್ಡ ಹತ್ತುವ ಸಮಯ. ಒಂದು ಭಯಂಕರ ಉಂಟತೆ, ಇನ್ನೂ ವೆಹಿಕಲ್ಸ್ ಇಲ್ಲ, ಇನ್ನು ನಾವು ವಾಕಲ್ಲೇ ಹೋಗಬೇಕು. ಆಗಿದೆ ಈಗ ಬೆಳಿಗ್ಗೆ ಕರೆಕ್ಟ್ 7:30 ಆಗಿದೆ. ಕಿರಿದಾದ ದಾರಿ. ಬಟ್ ನಮ್ಮ ಜನ ಐತಿ ನೋಡತ್ತೆ ಪಾತ್ರದ ಮನೆ ಗೊತ್ತಾ ಬುಜ್ಜಿ. ಇವತ್ತು ನಾವು ಬಂದಿರೋದು ಸೋಮವಾರ. ಹಾಗಿರುವಾಗ ಎಲ್ಲರೂ ಕೂಡ ಇವತ್ತು ಸ್ಕೂಲು, ಕಾಲೇಜು ಮತ್ತೆ ಕೆಲಸ ಹೀಗಂತೇಳಿ ಎಲ್ಲ ಬ್ಯುಸಿ ಇರ್ತಾರೆ. ಹಾಗಾಗಿ ಸೋಮವಾರ ಬೆಳ್ಳಂಬೆಳಗ್ಗೆ ಅಷ್ಟು ಮಂದಿ ಇವತ್ತು ಕಾಣ್ತಾ ಇಲ್ಲ. ನಾವಿವತ್ತು ಬಂದಿರುವಂಥ ಟೈಮಿಂಗ್ಸ್ ಮತ್ತೆ ದಿನ ಕರೆಕ್ಟ್ ಇದೆ ನೋಡಿ. ಕಲ್ಲು ಬಂಡೆಗಳನ್ನು ದಾಟಿ ಹೋಗುವಂಥ ಒಂದು ಅದ್ಭುತ ಅವಕಾಶ ಇದು. ಪ್ರಕೃತಿಯ ಒಳಗೆ ಎಷ್ಟು ಬೆರಿತೇವೆ ಅಷ್ಟು ನಮಗೆ ಒಳ್ಳೇದೇ, ಆರೋಗ್ಯ ಕೂಡ. ಆ ಕಡೆ ಯಾರು ಬರ್ತಾ ಇದ್ದಾರೆ, ಮಾತಾಡುವಂಥ ವಾಯ್ಸ್ ಕೇಳ್ತಾ ಇದೆ. ಇಷ್ಟೊಂದು ದೊಡ್ಡ ಗುಡ್ಡೆ ಒಳಗೆ ಈ ರೀತಿ ಒಂದು ವಿಶೇಷತೆ ಇದೆ ಅಂತ ನಮ್ಮ ತಿಳ್ಕೊಂಡಿರ್ಲಿಲ್ಲ. ಸೊ ಸೂಪರ್ ಮಾತ್ರ ತೋರಿಸೋಣ. ಯಾರು ಮಾತಾಡ್ತಾ ಇದ್ದಾರೆ. ಜಸ್ಟ್ ಒಂದು 200 ಮೀಟರ್ ಬಂದಿರೋದು. ಒರಿಯನಲ್ಲದ ಅಮ್ಮಿಜ್ಜಿ ಸುದ್ದಿ ಇಲ್ಲ, ಮಾತಾಡ್ತಾನಿಲ್ಲ. ವಾಹ್, actually it's a nice view point ಇಲ್ಲಿದೆ ನೋಡಿ. Real view. ಎದ್ ಬೋರ್ಡ್ ಮಲ್ಪಾಡ್ದೆ ನಾನು 1.5 ಕಿಲೋಮೀಟರ್ ಉಂಡಾ ಅಂದೆ ನಿಗ್ಲ ಮಲ್ಪ ಊರು ಕೋಟೆಗಾರ. ಓಕೆ.
ಈ ಬಂಡೆಕಲ್ಲು ಸಾಧಾರಣ ಒಂದು 50-80 ಮೀಟರ್ ದೂರ ಇದೆ. ಅಲ್ಲಿ ಕೆಳಗೆಯಿಂದ ಇಲ್ಲಿಯವರೆಗೂ ಕೂಡ. ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತೀರಿ ಅಂತ ಹೇಳಿದ್ರೆ ಭಾಳ ಜಾಗ್ರತೆಯಿಂದ ಬನ್ನಿ ಮಾತ್ರ. ಈಗ ಮಳೆ ಇಲ್ಲ ಪುಣ್ಯಕ್ಕೆ, ಮಳೆ ಬಂದರೆ ಕಲ್ಲೆಲ್ಲ ಜಾರ್ಬೋದು. ನಿಜವಾಗ್ಲೂ ಇಲ್ಲಿಯ ಒಂದು ಸ್ವಯಂ ಸೇವಕರಿಗೆ ನಾವು thanks ಹೇಳಲೇಬೇಕು. ಬೇರೆ ಬೇರೆ ಸಂಘಟನೆ ಎಲ್ಲ ಇದೆ, ಅವರಿಗೆ ಹಾರ್ಟ್ಲಿ thank you. ಹೋಗುವಂಥ ಭಕ್ತರಿಗೆ ಎಷ್ಟು ಚೆನ್ನಾಗಿರುವಂಥ ವ್ಯವಸ್ಥೆ ನೋಡಿ ದಾರಿದ್ದು. ಬರುವಾಗ ಏನು ಯೋಚನೆ ಮಾಡಿಕೊಂಡಿದ್ದೆ ಅದರ ಡಬಲ್ ಇದೆ ಮಾತ್ರ ಇಲ್ಲಿ. ಗುಡ್ಡದ ಮೇಲೆ ಹತ್ತಿ ಬಂದಾಗ ದೂರದಲ್ಲಿ ನೀರೆಲ್ಲ ಹರಿಯುವಂಥ ಸೌಂಡ್ ಕೇಳ್ತಾ ಇದೆ. ಆದರೆ ದೇವರು ನಿಜವಾದ ಸ್ವರ್ಗ ಎಲ್ಲಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಇಟ್ಟಿದ್ದಾರೆ. ಎಲ್ಲೆಲ್ಲೋ ಹೋಗ್ತೇವೆ, ಆದರೆ ನಮ್ಮ ಊರಿನ ಪಕ್ಕದಲ್ಲಿರುವಂಥದ್ದಕ್ಕೆ ನಾವು ಎಷ್ಟು ಜನ ಬಂದಿದ್ದೀವಿ ಅಂತ ಹೇಳೋದೇ ಒಂದು ಪ್ರಶ್ನೆ. ಇವತ್ತಂತೂ ನಾನು ಇಲ್ಲಿ ಬರೋದಕ್ಕೆ ರೀಸನ್ನೇ ನಮ್ಮ ಸಾಯಿ. ಇಂಥ ಒಂದು ವೈಭವ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ತುಳುನಾಡು ಅಷ್ಟು ಸ್ಪೆಷಲ್. ನೀರಿನ ಸೌಂಡು ಅಲ್ಲಿ ಮತ್ತೊಂದು ಸಲ ಕಾಡಿನ ಒಳಗೆ ನುಗ್ಗಿ ಬಂದಾಗ ಅಗೇನ್ ನಮಗೆ ಕಲ್ಲಿನ ರಾಶಿಯೇ ಸಿಗ್ತದೆ ಇಲ್ಲ ನೋಡಿ. ಅತಿ ಮೂಲ ಮತ್ತೆ ಇಂಚು ಇಪ್ಪೊಂದು ಏರಾತಿ ಸರ್ಚ್ ಮಾಡ್ತೀನಾಗಲಿ ಪೂರ್ವಜರು.
ಅವು ಮುಲ್ಪದವೇ.
ಇಲ್ಲಿ ಪ್ರತಿಯೊಂದು ವಿಷಯ ಕೂಡ ನಡೆಯೋದು ದೈವಿಕವಾದ ಶಕ್ತಿಯಿಂದಲೇ, ಅದಕ್ಕಿಂತ ಆಚೆ ಬೇರೆ ಏನೂ ಇಲ್ಲ. ಪಾಡ್ಗ ಸ್ವಲ್ಪ ನಿಕ್ಲೇನ ಊಲು ಮಾಣಿಯಾ?
ಮಾಣಿ.
ಓಕೆ, ಅಲ್ಲಿ ಉಲ್ಲೇರ ಜನ ನಿಗ್ಲ ಲಾಸ್ಟ್ ಟೈಮ ಉಲ್ಲೇರ ದಾದ ಪುದಾರ್ ನಿಕ್ಲೇನ ಇರ್ನ?
ಹಾ, ಒಂಜಿ ಎನ್ಮ ಜನ ಉಲ್ಲೆರ್. ಶುಭಂ.
ಓಕೆ, ಕಾಲೇಜಾ?
ಹಾ.
ಒಲ್ಪ
ಯಾನ್ ಸಹ್ಯಾದ್ರಿ.
ಏತ್ ಗಂಟೆ ಬರ್ತಾರೆ ಮಿತ್?
ಎಂಕುಲೊಂಜಿ 6 o'clock, 6 o'clock ಬೈದ.
ಓ, 7:45 ಅಂಡ್.
ಅಂದ್.
ಓಕೆ, ಅಡ್ಡೆ ಉಂಟಾ ಪ್ಲೇಸ್?
ಹಾ, ಸೂಪರ್ ಉಂಡು.
Okay, thank you.
Welcome.
ಕೆಲವೊಂದು ಯೂತ್ಸ್ಗಳಿಗಿರುವ ಎಲ್ಲ ಉತ್ಸಾಹ ಇದೆಯಲ್ಲ, ಎಲ್ರಿ ಕಾಲದಲ್ಲಿ ಇರುವುದಿಲ್ಲ ಅಲ್ಲ ದೀಪಣ್ಣ? ಆರಾಮಾಗ್ಲೇ ಮತ್ತೆ.
ನೀರು ಈ ಕಡೆ ಹೋಗ್ತಿದೆಯಲ್ಲ, ಅಲ್ಲಿ ಗುಹೆಗಿಳುವ ನೀರು ಆ ಕಡೆ ಹೋಗ್ತದೆ.
ಹಾಂ ಹೌದು, ಆ ಕಡೆ ಹೋಗ್ತದಾ?
ಹೌದು, ಅದು ವಿಶೇಷ ಇಲ್ಲಿ.
ಓಹೋ ಹೋ, ಇಲ್ಲಿ ನೋಡಿ, ಇಲ್ಲಿ ಒಂದು ಈ ಕಡೆಗೆ.
ಆಕ್ಚುಲಿ ನೀರು ಹೋಗುದು ಈ ಕಡೆಗೆ, ನಾವು ಅಲ್ಲಿ ಗುಹೆಗೆ ಇಳಿದ ಮೇಲೆ ನೀರು ಹೋಗುದು ಆ ಕಡೆಗೆ.
ಹೌದು, ಹಾಂ, ಓ ಹೌದಲ್ಲ. ಇನ್ನೆಷ್ಟು ದೂರ ಇದೆ? ಆಯ್ತಾ ರೀಚೆ ಬಂತಾ?
ಆಯ್ತು, ಹತ್ರ ಹತ್ರ ಬಂತು.
ನೋಡಿ, ಒಂದು ವಿಶೇಷತೆ ಈಗ ನಮಗೆ ಅವ್ರು ದೀಪಣ್ಣ ಹೇಳಿದ್ದು, ನನ್ನ ಹತ್ರದಲ್ಲೇ ಒಂದು ನೀರು ಹರಿದು ಹೋಗ್ತಾ ಇದೆ, ಬಟ್ ಅದು ಈ ಕಡೆ ಕೆಳಗೆ ಹೋಗ್ತಾ ಇದೆ, ಬಟ್ ಗುಹೆ ನೀರು ಆ ಕಡೆ ಹೋಗ್ತಾ ಇದೆ ಅಂತೆ. ಪ್ರಕೃತಿ ನಮಗೆ ಸುಸ್ತಾಗೋದಕ್ಕೆ ಬಿಡುದಿಲ್ಲ. ಅಷ್ಟು ದೂರ ಹತ್ಕೊಂಡು ನಡ್ಕೊಂಡು ಬಂದರೂ ಕೂಡ ಈಗ ಗುಡ್ಡ ಹತ್ತಿರ ಗುಡ್ಡ ಮುಗೀತು, ಲೆವೆಲ್ ಪ್ಲೇಸ್ ಸಿಕ್ಕಿದೆ. ಬಟ್ ದಣಿವಾದರೆ ನಮಗೆ ಸ್ವಲ್ಪ ನೀರೇನು ಬೇಕು ಅಂತ ಅನಿಸಿದರೆ ಪ್ಯೂರ್ ಆಗಿರುವ, ಯಾವ ಮಿನರಲ್ ವಾಟರ್ ಎಲ್ಲ ಸೆಕೆಂಡ್, ಅದು ಪ್ಯೂರ್ ಆಗಿರುವಂಥ ಎಷ್ಟೋ ಸಾವಿರ ಗಿಡಗಳಿಂದ ಗಿಡಗಳ ಬೇರನ್ನೆಲ್ಲ ಹೀರಿಕೊಂಡು ಬಂದಿರುವಂಥ ನೀರಿಲ್ಲಿದೆ. ಸೊ ಅಲ್ಲಿ ಮುಖ ತೊಳಿಬೋದು, ನೀರು ಕುಡಿಬೋದು, ವ್ಯವಸ್ಥೆಗಳಿದೆ. ದಾರಿ ಅಂತೂ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಅಗೆದಷ್ಟು ಬಗೆದಷ್ಟು ನಮ್ಮ ತುಳುನಾಡಿನಲ್ಲಿ ಮುಗಿಯದಿರುವಂಥಷ್ಟು ಸಂಪತ್ತು, ದೈವಿಕವಾಗಿರುವಂಥ ವಿಷಯಗಳು ಇದೆಲ್ಲನೂ ಕೂಡ ಅಡಗಿದೆ. ನಮಗೆ ಅದನ್ನು ಹುಡುಕುವ ಅಥವಾ ಅದನ್ನು ನೋಡುವಂಥ ಒಂದು ಇಂಟ್ರೆಸ್ಟ್ ಇರಬೇಕು. ಸೊ ಗುಡ್ಡ, ಬೆಳಿಗ್ಗೆ ನಿದ್ದೆ, ಎದ್ದು ಹೋಗಬೇಕಲ್ಲ, ಯಾರು ಮಾರ ಎದ್ದು ಹೋಗೋದು, ಈ ರೀತಿಯೆಲ್ಲ ಯೋಚನೆ ಮಾಡಿದರೆ ನಾವು ಈ ಜಗತ್ತಿನಿಂದ ಅಳಿದು ಹೋಗ್ತೇವೆ. ಈ ವಿಶೇಷತೆ ಏನಿದೆ ನಮ್ಮ ತುಳುನಾಡಿನಲ್ಲಿ ಇಂತಹದ್ದು, ಅದು ಅಲ್ಲೇ ಉಳಿದಿರ್ತದೆ. ಬಟ್ ಇರುವಂಥ ಸಣ್ಣ ಜೀವನದಲ್ಲಿ ಇದೆಲ್ಲವನ್ನು ಕೂಡ ನೋಡಿ ಖುಷಿ ಪಡಿ ಅಷ್ಟೇ. ಅಲ್ಲ ದೀಪಣ್ಣ, ಎಂತ ಹೇಳ್ತೀರಿ?
ಕರೆಕ್ಟ್. ಇದನ್ನು ನಾವು ನೋಡು, ನಮ್ಮ ಊರಿದಲ್ಲ.
ನಮ್ಮೂರಿದು ಎಷ್ಟು ಜನ ಬರುವುದೇ ಇಲ್ಲ ಯಾರು ಸಹ. ಅದೇ ನಾವು ಕೃತಕವಾಗಿ ನಿರ್ಮಿಸ್ಕೊಂಡಿರುವಂಥ ಯಾವುದಕ್ಕೆ ಬೇಕಾದ್ರೂ ಹೋಗೋದಕ್ಕೆ ಭಾಳ ಇಷ್ಟಪಡ್ತೇವೆ. ಅದು ಇದು ಪ್ರಕೃತಿ ಒಳಗಿರೋದಕ್ಕೆ ಸ್ವಲ್ಪ ಹಾಡಾದರೂ ಕೂಡ ಬರೋದಕ್ಕೆ ಯಾರು ಕೂಡ ಇಷ್ಟಪಡಲ್ಲ. ಬರದಿದ್ರು ಕೂಡ ಅದು ಹಾಗೆ ಇರುತ್ತೆ. ಬಟ್ ನಾವು ನೋಡಿಲ್ಲಲ್ಲ ನಮ್ಮ ಜೀವನದಲ್ಲಿ ಅಂತ ಹೇಳುವಂಥ ಒಂದು ಕೊರಗಿರ್ಬೋದು ಲಾಸ್ಟಿಗೆ. ಇದಂತೂ ದಟ್ಟ ಕಾಡು ಇವಾಗ. ಇಲ್ಲಿ ಯಾವುದೇ ಒಂದು ವಾಹನದ ಸೌಂಡ್ ಆಗಲಿ, ಫ್ಯಾಕ್ಟ್ರಿಗಳ ಹೊಗೆ ಆಗಲಿ, ಅಥವಾ ಇನ್ನು ಮನುಷ್ಯರ ಒಂದು ಮಾತುಕತೆಗಳಾಗಲಿ ಯಾವುದಿಲ್ಲ. ಒಂದು 2-3 ನಿಮಿಷ ನಾವು ಸೈಲೆಂಟಾಗಿ ನಡೀತಾ ಇದ್ದರೆ ಪ್ರಕೃತಿಯ ರಿಯಲ್ ನಾಯ್ಸ್ ಏನಿದೆ ಅದು ನಮಗೆ ಕೇಳ್ತಾ ಹೋಗ್ತದೆ. ನೋಡಿ, ಒಂದು ಕಡೆಯಲ್ಲಿ ಸಣ್ಣ ತೋಡಿನ ಸೌಂಡ್. ನಾನಿವತ್ತು ಕ್ಯಾಮರಾ ಮಾತ್ರ ಯೂಸ್, ಮೈಕ್ ಹಾಕೇ ಇಲ್ಲ. ಅಂದರೆ ಅಷ್ಟು ಕ್ಲಿಯರಾಗಿ ನಿಮಗೆ ವಾಯ್ಸ್ ಕೇಳ್ತಾ ಇದೆ ಅಂತ ಹೇಳಿದರೆ ಅಷ್ಟು ಮೌನವಾಗಿದೆ ಪ್ರಕೃತಿ ಅಂತ. ಪಕ್ಷಿಗಳ ಸೌಂಡ್, ನೀರಿನ ಸೌಂಡ್, ಗಾಳಿ ಬಂದಿರುವಾಗ ಮರಗಿಡಗಳ ಒಂದು ಸದ್ದು. ಸ್ವಲ್ಪ ಲಿಸನ್ ಕೇಳಿ, ಪಕ್ಷಿಗಳದೊಂದು ಸೌಂಡ್ ನೋಡಿ. ಸೂಪರ್ ಅಲ್ಲ? ಒಂಜಿ ಸೇಂಕೆ ಬ್ರೇಕ್ ತಂದಿಲ್ಲೇರು ಮನುಷ್ಯರು ಪಿರೋಡ್ದೇರ ಬರೋದಿಲ್ಲ. ಚೀಮುಂಡಿ ಪಿರೋಡು ತಾನೇ ಬಚ್ಚಿಲಗೆ ಜಿನ್ನತ್ತ ಚೂರು ಸೇಂಕೆ ಬ್ರೇಕ್ ತೆಕ್ಕೊಂಡಿದ್ದಾರೆ ಇವರು, ನಮ್ಮ ಮನೀಶ್ ಅವರು. ಇವಾಗ ನಾವು ಇಷ್ಟು ಫ್ರೀಯಾಗಿ ನಡ್ಕೊಂಡು ಹೋಗ್ತಿದ್ದೇವಲ್ಲ, ಇದೇ 27ನೇ ತಾರೀಕು. ಈ ಸಲ ಚೌತಿ, ಗಣೇಶ ಚತುರ್ಥಿ 27ಕ್ಕೆ ಬಂದಿದೆ. ಅವತ್ತು ಇದೇ ಜಾಗ ನೋಡಿ, ಕಾಲಿಡೋದಕ್ಕೂ ಕೂಡ ಇರೋದಿಲ್ಲ. ಯಾರೊಬ್ರು ಬರ್ತಾ ಇದ್ದಾರೆ, ಸಿಂಗಲ್ ಮ್ಯಾನ್ ಮಾತಾಡೋರೊಟ್ಟಿಗೆ. ಓ ನೋಡಿ, ತೀರ್ಥವನ್ನು ತಗೊಂಡು ಬರೋದು. ಅಣ್ಣ, ಪೊದು ಬರ್ತಾರಾ? ಪೊದು ಬರ್ತಾರೆ ಸ್ವಲ್ಪ ಹೀರ್ನ ಬರ್ಪೂಜಾ ಕನ್ನಡ. ಓ ನಮಸ್ತೆ. ಏ
ಅಯೋಧ್ಯೆಗೆ ಪೋನಲ್ಲ ಇರಣ್ಣ ಮೆಸೇಜ್ ಇನ್ನು ಮೂಲ ತಿಕ್ಕನದೆ ಆರಾಮಲ್ಲ.
ಅಂದಪ್ಪ ಇನ್ನಿದುಲೆ ಓಲ್ ತಿಕ್ಕಿ ಅಂದೆ ಎಂಚೆಲ್ಲಾರು ಏತ್ ಬರ್ತು ಬರ್ತಾರೆ?
ಎಂಕ್ಲ ಕಾಂಡೆ ಒಂಜಿ 6 ಗಂಟೆ ಬರ್ತದೆ.
ಓಕೆ, ಎಂಚಾಂಡು?
ಬಾರಿ ಶೋಕ ಯಾತ್ರೆ.
ಫಸ್ಟ್ ಟೈಮ್ ಬರ್ತೀನಿ ಇರು ತುಂಬ?
ಫಸ್ಟ್ ಟೈಮ್ ಬರ್ತೇನೆ.
ಓಕೆ.
ಎಂಕ್ಲ ಗುರುಲ್ಲೇರ ತಮಿಳ್ನಾಡ್ದಾರೆ.
ಹಾಂ ಹಾಂ, ಓಕೆ, ನಮಸ್ತೆ.
ಊಟಿ ಮಾಸನೆಮ್ಮ ದೇವಸ್ಥಾನದ ಹೀರೋ ಯೂಟ್ಯೂಬರ್, ನಮ್ಮ ಪ್ರಖ್ಯಾತ ಸುಳ್ಯದವರು, ನಮ್ಮ ಆತ್ಮೀಯರು.
ಹಾಂ ಹಾಂ, ನಮಸ್ತೆ.
ನಮ್ಮ ಸುಳ್ಯದಲ್ಲಿ ಅಂಗಡಿ ಇರುವಾಗ ಬರ್ತಿದ್ರು, ಹೀಗೆ ಪರಿಚಯ ಇಲ್ಲ. ನಾನು 6 ತಿಂಗಳಿಂದ ಇವರನ್ನು ಮಾತಾಡಲಿಕ್ಕೆ ಟ್ರೈ ಬಂದೆ, ಮೆಸೇಜ್ ಮಾಡ್ತಾ ಇದ್ರೆ ಸೂಪರ್ ಜಾಗದಲ್ಲಿ ಸಿಕ್ಕಿದ್ದಾರೆ ನೋಡಿ.
ಅದೇ ಅದೇ, ಇವತ್ತು ಸಿಕ್ಕಿದ ಜಾಗ ಅಂತ.
ಅದು ಸಹ ಒಂದು ಅನನ್ಯ ಸಂಬಂಧ, ಅನನ್ಯ ಸಂಬಂಧ.
ಏ ಖಂಡಿತ ಖಂಡಿತ, ಅದೇ ತುಂಬಾ ಟೈಮಿಂದ ಸಿಗಬೇಕಂತ ಆಲೋಚನೆ ಇತ್ತು.
ಹೌದು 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 ಹೌದು, ಸಿಕ್ಕಿದ್ದಾರೆ.
ಅದು ನೀವು ಹೇಳಿದ ಹಾಗೆ ಒಂದು ಒಳ್ಳೆ ಜಾಗದಲ್ಲಿ ಸಿಕ್ಕಿದ್ದೀವಿ. ಚಂದ್ರಣ್ಣ ಸೌಖ್ಯತ? ಎಸ್, ಬರ್ಬೆ ಪತ್ತೊಂಬತ್ತು ಊರಿಗೆ.
ಸಣ್ಣ ಮಾಡ್ಲಿಕ್ಕಿಲ್ಲ.
ಎಸ್, ಖಂಡಿತ ಖಂಡಿತ, ಓಕೆ.
Thank
ಅಂದ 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 ಅಂದ, okay, thank you. S
you.
ನೋಡಿ, ಆ್ಯಕ್ಚುಲಿ ಅವರು ಗುರುಸ್ವಾಮಿ ಅಂತ ಹೇಳಿದ್ರಲ್ಲ, ಅವ್ರು ಇಲ್ಲಿ ಅವರಲ್ಲ. ಲೈಟ್ ಲೈಟ್ ಬೇಕಂತೆ ಒಳಗೆ, ಅಷ್ಟು ಕತ್ಲೆ ಇದೆ ಅಂತೆ ಗುಹೆ ಒಳಗೆ. ಆ್ಯಕ್ಚುಲಿ ಅವರು ತಮಿಳ್ನಾಡು ಅವರು. ನೋಡಿ, ಇಲ್ಲಿ ಬಂದಾಗ ತಮಿಳ್ನಾಡಿಂದ ಬಂದು ಇದು ಒಂದು ಸ್ಪೆಷಲ್ ಪ್ಲೇಸನ್ನು ನೋಡ್ಕೊಳ್ಳೋಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ರಿಯಲಿ ಗ್ರೇಟ್. ಫಸ್ಟ್ ಒಬ್ರ ಜೊತೆ ಮಾತಾಡಿದೆ, ಅವರಿಗೆ ಲ್ಯಾಂಗ್ವೇಜ್ ಬರೋದಿಲ್ಲ. ಅವ್ರು ತಮಿಳಲ್ಲಿ ಮಾತಾಡಿದ್ರೆ ಗೊತ್ತಾಗ್ತಿತ್ತು. ಸೊ ಗುಡ್ಡ ಹತ್ತಿದ್ದೀವಿ, ಸ್ಟ್ರೈಟ್ ಬಂದ್ವಿ, ಇನ್ನು ಇಳಿಬೇಕು. ಫುಲ್ ಬೆವರಿ ಒದ್ದೆ ಆಗಿದ್ದೇವೆ ಇವತ್ತು. ಏನು ಹೇಳ್ತೀರಿ ಸಾಯಿ ಬಾಯ್? ಬೆವರಿದ್ದೇವೆ ಅಂತ ಫುಲ್
ಅಂದಪ್ಪ ಇದು ನಂಬ ಎಲ್ಲ ಎಂಚೆ ಪುಳಿ ಗಂಟೆ.
ಅಂದು ತುಲೆ ಮೂಲಿತ್ತೆ ನಮ್ಮ ಪೋಯರ ಮೂಲು ಕರೆಕ್ಟ್ ಅದು ಒರಿ ಒರಿಯೇ ಪೋಯರ ಪುನಿ ಪ್ಲೇಸ್ ಇದು ಕೆಳಗಿನಲ್ಲೇ ತುಂಬಿರ್ತದೆ. ಔಟ್ಸೈಡ್ ಅವರು ಬಂದರೂ ಕೂಡ ದಯವಿಟ್ಟು ಕೊಟ್ಟಿಯೂರಲ್ಲಿ ಮಾಡಿರುವ ಹಾಗೆ ಹೇಗೂ ತೀರ್ಥಸ್ನಾನ ಮಾಡಲಿಕ್ಕೆ ಬರೋದು, ನಮ್ಮ ಚಡ್ಡಿಗಳನ್ನು ಅಥವಾ ಶರ್ಟನ್ನು ಬಣ್ಣನ್ನು ಬಿಸಾಡಿ ದಯವಿಟ್ಟು ಹೋಗಬೇಡಿ. ಇಲ್ಲಿಗೆ ಇಲ್ಲಿದಾಗಿರುವಂಥ ಒಂದು ವಿಶೇಷತೆ ಇದೆ. ಸೊ ಬರೋದಿದ್ರೆ ಬನ್ನಿ, ಬಂದು ಸ್ವಚ್ಛತೆಯ ಕಡೆ ಕೂಡ ಹೆಚ್ಚಿನ ಒಂದು ಗಮನ ಇರಲಿ ಎಲ್ರಿಗೂ ಕೂಡ. ಅಲ್ಲಿ ಹಾಕಿರೋದು 1 ಕಿಲೋಮೀಟರ್ ಅಂತ. ಅಲ್ಲಿ ಪಾರ್ಕಿಂಗ್ ಜಾಗದಿಂದ ಒಂದು ಜೀಪೆಲ್ಲ ಇತ್ತು ನೋಡಿ. ಬಟ್ 1 ಕಿಲೋಮೀಟರ್ ಕ್ರಾಸ್ ಆಗಿರ್ಬೋದು ನಾವಲ್ಲ, ಇತ್ತೆ ಆಧಿಪತಿ ಸ್ವಲ್ಪ ಜಾಸ್ತಿ ಇರ್ಬೋದು. ಬಟ್ ಕಿಲೋಮೀಟರ್ ಲೆಕ್ಕ ಇಲ್ಲ. ಏನಾದರೂ ಒಂದು ನಾವು ಗೊತ್ತಾಗೋದಿಲ್ಲ. ಬಟ್ ಎಷ್ಟು ನಮ್ಮ ಬಾಡಿಲಿರುವಂತಹ ಎಂತ ಇದು ಕೊಬ್ಬೆಲ್ಲ ಇಳಿದು ಹೋಗ್ತದೆ ಇವತ್ತು. ಹಾ, ಎಷ್ಟು ರೀತಿಯ ಬಗೆ ಬಗೆಯ ಮರ ಗಿಡಗಳು.
ಸ್ವಲ್ಪ ಈ ಮರದ ಒಳಗಿನಿಂದ ಸೂರ್ಯ ಕಿರಣಗಳು ಭೂಮಿಗೆ ಅಪ್ಪಳಿಸ್ತಾ ಇದೆ. ಆದ್ರೂ ಕೂಡ ಅದನ್ನ ಇಲ್ಲಿಗೆ ರೀಚ್ ಆಗೋದಕ್ಕೆ ಅದು ಬಿಡ್ತಾನೆ ಇಲ್ಲ, ಅಷ್ಟು ಮರ ಇದೆ. ಎಸ್, ರೀಚ್ ಆದ್ವಿ ಅಂತೆ, ಖುಷಿ ಆಗ್ತಾ ಇದೆ ಇವಾಗ. ಯಾರೋ ಕಾಣ್ತಾ ಇದ್ದಾರೆ ಅಲ್ಲಿ. ಓ ಮೂಲೆ ಅತಿ. ಎಸ್, ತಲುಪಿದ್ದೇವೆ ಅಂತ ಹೇಳುವಂತ ಒಂದು ಸೂಚನೆ ಕೊಟ್ಟಿದ್ದಾರೆ ನಮ್ಮ ಸಾಯಿ ಅವರು. ಹೌದು, ಇಲ್ಲಿ ಚಪ್ಪಲನ್ನ ಇಲ್ಲಿ ಬಿಡಿ. ಒಂದು ತಕ್ಷಣ ಇಲ್ಲಿ ಒಂದು ದೈವದ ಕಟ್ಟೆ, ಇಲ್ಲಿ ಕೈ ಮುಗಿಬೇಕು. ಇದರ ಪಕ್ಕದಲ್ಲೂ ಒಂದು ದೈವದ ಕಟ್ಟೆ ಇದೆ. ನಮ್ಮ ಡ್ರೆಸ್ ಎಲ್ಲ ತೆಗೆದಿಟ್ಟು ಹೀಗೆ ಇಲ್ಲಿ ಆಗಿ ಹೋದರೆ ಸೊ ಅಷ್ಟು ಈಸಿ ಇಲ್ಲ. ಓ ದೇವರೇ, ಓಹೋ ಹೋ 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 ಹೋ, ಒಂದು ಗುಹೆ ಓಲು.
ಒಳ್ಳೆ.
ಓ ಗುಹೆ ಆ್ಯಕ್ಚುಲಿ ಇದಾಯ್ತಾ, ಇದ್ರೊಳಗೆ ಹೋಗ್ಬೇಕು. ಹಾಂ, ಉಲೆ ಉಲ್ಲೇರ ಅಂದೇರತೆ. ಹಾಂ, ಸೌಂಡ್ ಕೇಳೋದು ಗೋವಿಂದ. ಆಚೆಗೆ ವಿಡಿಯೋ ಮಾಡೋದು ಬೇಡ, ನಾನು ಕೂಡ ಮಾಡೋದಿಲ್ಲ, ಯಾರು ಸಹ ಮಾಡೋದು ಬೇಡ. ಇಲ್ಲಿ ರೂಲ್ಸ್ಗಳೇನಿದೆ ಅದು ನಾವೆಲ್ಲ ಫಾಲೋ ಮಾಡೋಣ. ಈ ಗುಹೆ ಒಳಗೆ ಹೋಗಬೇಕು, ಕತ್ತಲೆ ಇದೆ ಮಾತ್ರ, ಲೈಟ್ ಇದ್ದರೆ ಮಾತ್ರ, ಟಾರ್ಚ್ ಇದ್ದರೆ ಮಾತ್ರ ಒಳಭಾಗಕ್ಕೆ ಹೋಗೋದಕ್ಕೆ ಕಾಣ್ತದೆ ಅಂತೆ. ಸೊ ನಾವು 5 ಜನ ಕೂಡ ಒಟ್ಟಿಗೆ ಒಟ್ಟಿಗೆ ಹೋಗುವಲ್ಲ. ಸೊ ನೋಡಿ, ಇವರೆಲ್ಲ ಇಲ್ಲಿ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಸೊ ಒಳಗೆ ಹೋಗೋಣ. ಒಂದು ವಿಶೇಷ ಇದು, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇಂಥ ಒಂದು ಗುಹೆ ಒಳಗೆ ಹೋಗ್ತಿರೋದು ಫಸ್ಟ್ ಟೈಮ್. ಸೊ ಒಳಗಿನ ಒಂದು ಅನುಭವ ಹೇಗಿದೆ ಅಂತ ನೋಡಬೇಕು ಇವಾಗ. ಸೊ ಓಂ ನಮಃ ಶಿವಾಯ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಅವಕಾಶ ಸಿಕ್ಕರೆ ಬನ್ನಿ ಎಲ್ಲರೂ ಕೂಡ. ನೋಡಿ, ಇದೇ ಗುಹೆ. ಹೋಗ್ತಾ ಇದ್ದಾರೆ ಒಳಗೆ, ಹೀಗೆ ನಾವು ಕೂಡ ಹೋಗ್ಲಿಕ್ಕಿದೆ. ಆ್ಯಕ್ಚುಲಿ ಹೇಳ್ತಾ ಇದ್ರು ಒಳಭಾಗಕ್ಕೆ ಈ ಸೂರ್ಯನ ರಶ್ಮಿಗಳು ಕೂಡ ಒಳಗೆ ಬೀಳುತ್ತೆ ಅಂತೆ ಅಂತ. ಗೊತ್ತಿಲ್ಲ, ನೋಡುವ. ನಮ್ಮ ಸರದಿ, ನಾವು ಕೂಡ ಅದ್ರ ಒಳಭಾಗಕ್ಕೆ ಹೋಗ್ತೀವಿ. ಬೇರೆ ಬೇರೆ ಕಡೆಯಿಂದ 2 ದಾರಿ ಇದೆ ಅಂತೆ. ಅನಂತಾಡಿಯಾಗಿ ಕೂಡ ಇಲ್ಲಿಗೆ ಬರ್ಬೋದಂತೆ, ದಾಸಗೋಡಿಂದಾಗಿ ಬರ್ಬೋದು. ಸೊ ನೋಡಿ, ಇಲ್ಲಿ ಮತ್ತೊಂದು ದಾರಿಯಿಂದ ಬರ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಬನ್ನಿ ಹೋಗುವ.
ಎಸ್, ಒಂದು ಎಂಥ ಎಕ್ಸ್ಪೀರಿಯನ್ಸ್ ಗೊತ್ತಾ? ಸೀರಿಯಸ್ಲಿ ನನಗಿಲ್ಲಿ ಬರುವಾಗ, ಈ ಸುಳ್ಳಮಲೆಗೆ ಬರುವಾಗ ನನಗೆ ಆಲ್ಮೋಸ್ಟ್ ಯಾರ ಪರಿಚಯನೇ ಇಲ್ಲ ನಮ್ಮ ಟೀಮ್ ಬಿಟ್ಟರೆ. ಆದರೆ ಬಂದಾಗ ಗೊತ್ತಾಯಿತು, ಪ್ರತಿಯೊಬ್ಬರು ಕೂಡ ನನ್ನ ಆತ್ಮೀಯರು, ಪ್ರತಿಯೊಬ್ಬರು ಕೂಡ ನನ್ನ ಬಂಧುಗಳಂತೆ ಆ ಒಂದು ಕಷ್ಟವಾಗಿರುವಂಥ ಗುಹೆಯ ಒಳಭಾಗಕ್ಕೆ ಕೊಂಡೊಯ್ಯೋದಕ್ಕೆ ಸಹಕಾರವನ್ನು ಕೊಟ್ಟರು. ಸೀರಿಯಸ್ಲಿ ಅವರಿಗೆಲ್ಲರಿಗೂ ಕೂಡ thank you so much. ಇಲ್ಲಿ ಮಾತ್ರ ಒಂದು ವಿಶೇಷವಾದ ಶಕ್ತಿ ಇದೆ. ಸೊ ನಾವು ಬರುವಂಥ ದಾರಿ, ಆ ಗುಡ್ಡ, ಆ ಬೆಟ್ಟ, ಆ ಕಲ್ಲು, ಇದೆಲ್ಲ ವಿಷಯನೇ ಅಲ್ಲ ಇಲ್ಲಿ, ಆಯಿತಾ? ನೀವು ಇಲ್ಲಿ ಬಂದು ಗುಹದ ಒಳಭಾಗಕ್ಕೆ ಹೋಗಿ ಅಲ್ಲಿ ಒಳಭಾಗದಲ್ಲಿ ಎರಡೂ ಕಡೆಯಿಂದ ಬರುವಂತಹ ಆ ತೀರ್ಥದಲ್ಲಿ ಒಂದು ಬಾರಿ ಸ್ನಾನವನ್ನು ಮಾಡಬೇಕು. ಆ ಲೈಫಲ್ಲಿ ಇದಕ್ಕಿಂತ ದೊಡ್ಡ ಖುಷಿ ಏನಿದೆ ಅಂತ ಹೇಳುವಂಥ ಒಂದು ಫೀಲ್ ನಮಗೆ ಅಲ್ಲಿ ಸಿಗ್ತದೆ. ಎರಡು ಕಡೆಗಳಿಂದ ನಮಗೆ ತೀರ್ಥ ಸ್ನಾನವನ್ನು ಮಾಡೋದಕ್ಕೆ ಅವಕಾಶಗಳಿದೆ. ಸೊ ನಾವು ಒಂದು ಸ್ವಲ್ಪ ದಪ್ಪ ಇದ್ದರೆ ಒಂದು ಕಲ್ಲಿನ ಒಳಭಾಗದಲ್ಲಿ ಆ ಕಡೆಗೆ ಹೋಗಿ ಅಲ್ಲಿ ತೀರ್ಥ ಸ್ನಾನವನ್ನು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆದರೆ, ನಮಗೆ ಒಂದು ದೇವರ ಒಂದು ಸೃಷ್ಟಿ ಹೇಗಿದೆ ಅಂತ ಹೇಳಿದರೆ ಈ ಕಡೆಯಲ್ಲಿ ಮತ್ತೊಂದು ಕಡೆಯಲ್ಲಿ ಕೂಡ ಇದೆ. ನಾವು ಬರುವಾಗ ವೀಳ್ಯದೆಲೆ ಹಾಗೇನೆ ಅಡಿಕೆಯನ್ನು ತಗೊಂಡು ಬಂದ್ವಿ. ಅದನ್ನು ಇಲ್ಲಿ ಅರ್ಪಣೆಯನ್ನು ಮಾಡ್ತೇವೆ. ಅದು ನಾವು ಆ ದೇವರಿಗೆ ಆ ತೀರ್ಥ ಸ್ನಾನಕ್ಕೆ ಕೊಡುವಂತಹ ಆ ಒಂದು ಸಮಯ ಅದು. ಈ ತಿಂಗಳ 23, ಆಗಸ್ಟ್ 23ರಿಂದ 27ರವರೆಗೆ ಮಾತ್ರ ಇಲ್ಲಿಗೆ ಪ್ರವೇಶ ಇರೋದು. ನಾವು ಹೇಗೆ ಇಲ್ಲಿ ಇಳಿದು ಹೋದಾಗ ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಂಡೇ ಹೋಗಬೇಕು. ಟಾರ್ಚ್ ಅಂತೂ ಬೇಕೇ ಬೇಕು. ಎಷ್ಟು ಆತ್ಮೀಯರಾಗ್ತೇವೆ, ಯಾರು ನಮ್ಮ ಬಂಧುಗಳು, ಒಡ ಹುಟ್ಟಿದವರು ಅಂತೇಳಿ ಅಲ್ಲ, ಇಲ್ಲಿ ನಮ್ಮ ಬಂಧುತ್ವ, ಇಲ್ಲಿ ನಮ್ಮ ಒಂದು ರಿಲೇಷನ್ಶಿಪ್ ಏನು ಅಂತ ಹೇಳುವಂಥದ್ದು ಇಲ್ಲಿ ಗೊತ್ತಾಗ್ತದೆ. ಒಬ್ಬರ ಕೈಯನ್ನು ಮತ್ತೊಬ್ಬರು ಹಿಡಿದಿದ್ರೆ ಇಲ್ಲಿ ಇಳಿಯುವಾಗ ಖಂಡಿತವಾಗ್ಲೂ ನಮಗೆ ಕಷ್ಟ ಆಗ್ಬೋದು, ಒಂದು ಭಯ ಪಕ್ಕ ಇದೆ. ಆದರೆ ಅಷ್ಟು ಈಸಿಯಾಗಿ ಇಳಿಲಿಕ್ಕಾಗೋದಿಲ್ಲ. ಇಲ್ಲಿ ಒಂದು ಸ್ನೇಹ, ಸಂಬಂಧ, ಪ್ರೀತಿ ಅಂತ ಏನು ಅಂತ ಹೇಳುವಂಥದ್ದು ಇಲ್ಲಿ ನಮಗೆ ಹುಟ್ಟಿಕೊಳ್ತದೆ. ಸೊ ಇಳಿದಾಗ ಇಲ್ಲಿ ಮೊನ್ನೆ ಅಮಾವಾಸ್ಯೆಯ ದಿವಸ ಒಂದು ಏಣಿಯನ್ನು ಇಡುವಂತಹ ಒಂದು ಕಾರ್ಯ, ಅಂದರೆ ಅದು ಸಂಪ್ರದಾಯದ ಪ್ರಕಾರನೇ ಅದಾಗಬೇಕು, ಅದನ್ನು ಮಾಡಿದರು. ಫೈನಲ್ ಆಗಿ ನಾವು ಇಳ್ಕೊಂಡು ಇಳ್ಕೊಂಡು ಹೋದಾಗ ಆ ತೀರ್ಥಸ್ಥಾನವನ್ನು ಮಾಡುವಂತಹ ಸ್ಥಳಕ್ಕೆ ಬರುವಾಗ ಆಳವಾದ ಒಂದು ಗುಂಡಿ ಇದೆ. ಸೊ ಅಲ್ಲಿಗೆ ಏನಿಟ್ಟಿದ್ದಾರೆ ಅಂತ ಹೇಳಿದರೆ ಏಣಿಯನ್ನು ಇಟ್ಟಿದ್ದಾರೆ. ಅದು ಇಡುವಂಥದ್ದು ಅದರ ಕ್ರಮ ಪ್ರಕಾರವೇ ಇಟ್ಟಿದ್ದಾರೆ. ಅದರಲ್ಲಿ ಇಳಿದು ಆ ಕಡೆಗೆ ಹೋಗಿ ನಾವು ತೀರ್ಥಸ್ನಾನವನ್ನು ಮಾಡಿ ಬರೋದು. ನನ್ನ ಜೀವನದಲ್ಲಿ ಅಂತೂ ಇದಂತೂ ಸೂಪರ್. ಬೇರೆ ಬೇರೆ ಕಡೆಗಳಿಗೆ ಹೋಗಿರ್ಬೋದು ನಾನು, ಆದರೆ ಸುಳ್ಳಮಲೆಯಲ್ಲಿ ಸಿಗುವಂಥ ಈ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅಂದರೆ ಅದು ಅಲ್ಲಿ ಹೋಗಿ ನಾವು ಅದರ ಒಂದು ಅನುಭವವನ್ನು ಪಡ್ಕೊಂಡು ಬಂದ ನಂತರವೇ ನಮಗೆ ಗೊತ್ತಾಗೋದು ಅಂತ ಒಂದು ಅದ್ಭುತ ನೋಡಿ ಆ ಕಡೆಗೆ. ಸೊ ಇಲ್ಲಿವರೆಗೆ ಮಾತ್ರ ನಮ್ಮ ವಿಡಿಯೋ ಏನಿದ್ರು ಕೂಡ ಇಲ್ಲಿ ವಿಡಿಯೋ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಸಿಗುವಂಥ ಒಂದು ಪೀಸ್ನೆಸ್, ಆ ಗುಹದ ಒಳಭಾಗದಲ್ಲಿ ಸಿಗುವಂಥ ಆ ಒಂದು ಭಕ್ತಿ ಪ್ರಧಾನವಾಗಿರುವ ಆ ಮೊಮೆಂಟ್ ಏನಿದೆ ಅದೇ ರಿಯಲಿ ಸೂಪರ್. ನೀವು ಬರಲೇಬೇಕು ಅಂದ್ರೆ ನಾನು ಯಾರಿಗೂ ಈ ವಿಡಿಯೋದ ಮೂಲಕ ನಾನು ಫೋರ್ಸ್ ಮಾಡೋದಿಲ್ಲ. ನಿಮಗೆ ಇಲ್ಲಿ ಬರುವಂಥ ಯೋಗ ಇದ್ರೆ ನೀವು ಖಂಡಿತ ಬರ್ತೀರಿ. ಯಾರ ಜೊತೆ ಬೇಕಾದ್ರೂ ಬರ್ಬೋದಿತ್ತು, ಬಟ್ ನಮ್ಮನ್ನು ಕರ್ಕೊಂಡು ಬರೋದಕ್ಕೆ ತುಂಬಾನೇ ಸಹಕಾರ ಕೊಟ್ಟಿದ್ದೀರಿ. Thank you. ಹೇಗಾಯ್ತು ನಿಮಗೆ?
ಭಾಳ ಖುಷಿ ಆಯಿತು. ಒಂದು 6 ಇಯರ್ಸ್ ಆದ ನಂತರ ಬರೋದು ಇಲ್ಲಿ. ಸೊ ಆಗಲೂ ಒಂದು ಎಕ್ಸೈಟ್ಮೆಂಟ್ ಇತ್ತು, ಇವತ್ತು ಸಹ ಸೇಮ್ ಎಕ್ಸೈಟ್ಮೆಂಟ್ ಉಂಟು. ಮತ್ತು ಇಲ್ಲಿ ಬಂದೊಂದು ಇಲ್ಲಿ ಆಗುವ ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಬಂದ ನಂತರ ಮಾತ್ರ ನಮ್ಗೆ ಗೊತ್ತಾಗೋದು. ಎಷ್ಟೇ ಹೇಳಿದರೂ ಇಲ್ಲಿ ಬಂದು ಸಿಗುವ ಒಂದು ಎಕ್ಸ್ಪೀರಿಯನ್ಸ್ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದಿಲ್ಲ.
ಖಂಡಿತ.
ಸೊ ಇಲ್ಲಿ ಬಂದಾಗ ಒಂದು ಆದಷ್ಟು ಭಕ್ತಿಭಾವದಿಂದ ಬಂದು ಇಲ್ಲಿ ಒಂದು ನೇಚರನ್ನು, ಇಲ್ಲಿ ಒಂದು ಸ್ಪಿರಿಚುವಲ್ ಎನರ್ಜಿಯನ್ನು ಆದಷ್ಟು ಡೀಸೆಂಟಾಗಿ ಎಲ್ಲಿ ಇಲ್ಲಿದೆ ನೇಚರ್ಗೆ ಎಂತ ತೊಂದರೆ ಮಾಡದೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದು ಎಲ್ಲರ ಹತ್ರ ಹೇಳುದು.
ಇವರು ಯಾರು ತಮ್ಮ ಅಂತ ಹೇಳಿದ್ರೆ ಕಾರ್ತಿಕ್ ಮೇರ್ಲಾ ಅಂತ. ಸೊ ಅವರ ಅಣ್ಣ ಇವರು. ನಾವು ಕೂಡ ಕಾಶಿಯಲ್ಲಿ ಮೀಟ್ ಆಗಿರೋದು.
ಹೌದು.
ಸೊ ಈ ಸಲ ಅವರಿಲ್ಲ, ಅವರ ನೆನಪು ಯಾವತ್ತೂ ನಮ್ಮ ಹೃದಯದಲ್ಲಿದೆ.
ನಾವು ನೀವು ಯಾರು ಅಂತ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಅಂತ ನಿಮ್ಗೆ ಗೊತ್ತಿರ್ಲಿಲ್ಲ.
Correct.
ಕಾಶಿಯಲ್ಲಿ ಮೀಟ್ ಆದ್ವಿ.
ಹೌದು.
ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ದೇವಸ್ಥಾನದಲ್ಲಿ ಮೀಟ್ ಆಗಿದ್ವಿ.
ಸಿಕ್ಕಿದ್ವಿ ಅಲ್ಲ?
Yes, ಒಂದು ಮಾತಾಡಿದ್ವಿ ನಾವು.
ಎಸ್ ಎಸ್ ಓಕೆ. ಇವಾಗ ನಿಮಗೆ ಹೇಗಾಯ್ತು ಎಕ್ಸ್ಪೀರಿಯನ್ಸ್? ಮತ್ತೆ ನಿಮಗೆ thank you ನಾನು ಕರ್ಕೊಂಡು ಬಂದಿರೋದಕ್ಕೆ.
ತೊಂದರೆ ಇಲ್ಲಪ್ಪ, ನನ್ನ ಪುಣ್ಯ.
<laughs>
ನಾನಿಲ್ಲಿ ತುಂಬಾ ಸಲ ಬಂದಿದ್ದೇನೆ. ಸಣ್ಣದಿರುವಾಗ ಬರ್ತಿದ್ದೆ ಅಪ್ಪನೊಟ್ಟಿಗೆ. ಯಾವ ವರ್ಷ ಬರುವಾಗಲೂ ಕೂಡ ಇಲ್ಲಿದ್ದು ವಿಚಿತ್ರ ಅನುಭವ, ವಿಚಿತ್ರ ಅನುಭವ ಇಲ್ಲಿದ್ದು. ಪ್ರತಿ ಸಲ ಕೂಡ ಅದರ ಅನುಭವವೇ ಬೇರೆ. ಅದು ನಾವು ನಮಗೆ ಅನುಭವಿಸಿ ಗೊತ್ತಾಗುದು.
ಅಲ್ಪರ್ದು ಇತ್ತು ಮಿತ್ತು ಮುಟ್ಟ ನತ್ತೊಂದು ಬತ್ತ ಮಸ್ತ್ ಬಚ್ಚಿದುಂಡು. ಬಟ್ ಮುಲ್ಪರ್ದು ಇಂಚ ತೀರ್ಥ ಬತ್ತದ ನಮ್ಮ ತೀರ್ಥಸ್ಥಾನ ಮನ್ಪುನಗತ್ತೆ ಇತ್ತೊಂಜಿ ಉಲ್ಲಾಸ ಉಂಡು.
ಖುಷಿ ಬೇತದೆ.
ಅವೊಂಜಿ ಬೇತನೆ, ಅವೊಂಜಿ ದೇವೆರ್ನೇ ಒಂಜಿ ಒಂದು.
ತುಂಬ ಸೂಪರ್ ಆಗಿದೆ.
ಎಷ್ಟು ನಮಗೆ ಇದರ ಬಗ್ಗೆ ಹೇಳ್ತಾ ಇದ್ದಾರೆ. ಇದು ಲಾಸ್ಟ್ ಇಯರ್ ಯೂಸ್ ಮಾಡಿರೋ ಏಣಿ ಅಲ್ಲ ನೋಡಿ, ಕಳೆದ ವರ್ಷ ಅದನ್ನು ಈ ವರ್ಷ ಮತ್ತೊಂದು ಹೊಸ ಏಣಿಯನ್ನು ಇಡುವ ಸಂದರ್ಭದಲ್ಲಿ ತೆಗೆಯೋದು. ಇದು ಲಾಸ್ಟ್ ಇಯರ್ ಅದರ ಒಳಗೆ ಇಟ್ಟಿರುವಂಥ ಏಣಿ. ಇದೇ ರೀತಿಯ ಏಣಿ ಈಗ ಅಲ್ಲಿ ಒಳಗೆ ಇದೆ. ಅದನ್ನು ಕೂಡ ಒಂದು ಪೂಜೆ ಮೂಲಕ ಅದಕ್ಕೆ ಒಂದು ವಿಶೇಷವಾದಂತಹ ಒಂದು ಏನಾದರ ವಿಧಿವಿಧಾನಗಳಿದೆ ಅದರ ಮೂಲಕ ಅದನ್ನು ಇಡೋದು. ಅದರ ಮೊದಲು ಇಟ್ಟಿರುವಂಥದ್ದಾಗಿರ್ಬೋದು, ಅದು ಅಲ್ಲಿದೆ. ಸೊ ಪ್ರತಿ ವರ್ಷ ಕೂಡ ಒಂದು ಏಣಿ ಅಂದರೆ ಕೇರ್ಪು ಅಂತ ಹೇಳುವಂಥದ್ದು, ಆ ಹೊಸ ಬಿದಿರನ್ನು ಕಡಿದು ಅದು ಅಂದರೆ ಈ ರೀತಿ ಇಟ್ಟು ಅದನ್ನು ಇದು ಮಾಡ್ತಾರೆ. So really so happy, thank you so much. ಮಾತ್ರೆಗಳ ತುಳುನಾಡಿನಲ್ಲಿ ನಾವು ಅಗೆದಷ್ಟು ಬಗೆದಷ್ಟು ವಿಷಯಗಳು ಇದೆ, ಇಲ್ಲಿ ನಮಗೆ ಗೊತ್ತಿಲ್ಲದಂಥ ವಿಚಾರಗಳಿದೆ, ತಿಳಿದುಕೊಳ್ಳುವಂಥ ಉತ್ಸಾಹಗಳಿದ್ರೆ ಬನ್ನಿ, ಅನುಭವಿಸಿ, ದೈವದ ಕೃಪೆಗೆ ಪಾತ್ರರಾಗಿ. ಸೊ ವಿಡಿಯೋ ನೆನ್ ಮಾಡ್ತಾ ಇದ್ದೀನಿ, ಹೇಗಾಯಿತು ಅಂತ ನೀವು ಕೂಡ ಒಂದು ಸ್ವಲ್ಪ ಕಮೆಂಟ್ ಕೂಡ ಮಾಡಿ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. ಸೊ ಎಲ್ರಿಗೂ thank you ಅಣ್ಣ, thank you so much. ಎಲ್ರಿಗೂ ಧನ್ಯವಾದದೊಂದಿಗೆ ಮತ್ತೊಂದು ವಿಡಿಯೋ ಸಿಗ್ತೀನಿ. ಜೈ ತುಳುನಾಡು.
ಎಸ್ ಕೊರಿಯೆ ಸೇಫ್ ಅದು ಜೀರೋ ಪ್ಲಾಸ್ಟಿಕ್ ವೇಸ್ಟ್ ಎಂಕ್ಲ ದಾಲ ಬಾಕಿ ಮಂದಜ.
ಸೊ ಫೈನಲಿ ಹೋಗಿ ಒಂದು ಸ್ಪೆಷಲ್ ಆಗಿರುವಂಥ ಮೂಮೆಂಟ್ ಎಲ್ಲ ನೋಡ್ಕೊಂಡು ಬಂದ್ವಿ. ಇತಿಹಾಸಗಳು ಸಾಕಷ್ಟು ಮಂದಿ ಗೊತ್ತಿರ್ಬೋದು, ಆದರೆ ಇಂಥ ಒಂದು ಕಾರಣಿಕದ ಜಾಗಕ್ಕೆ ಎಲ್ಲರೂ ಹೋಗಿ ಅಂತ ನಾನು ಕೇಳ್ಕೊಳ್ಳೋದು. ಹೋದಾಗ ಸ್ವಚ್ಛತೆ ನೋಡಿ, ಇವತ್ತೇ ನಾನು ಹೋದಾಗ ಒಂದು ಎರಡು ಜೊತೆ ಬಟ್ಟೆಯಲ್ಲಿ ಯಾರೋ ಬಿಟ್ಟು ಬಂದಿದ್ರು. ದಯವಿಟ್ಟು ಬಟ್ಟೆ, ಪ್ಲಾಸ್ಟಿಕ್ ಯಾವುದನ್ನು ಕೂಡ ಬಿಡದೆ ಭಾಳ ಚೆನ್ನಾಗಿ ನಮ್ಮ ಒಂದು ಪ್ರಕೃತಿಯನ್ನು ಗೌರವಿಸಿ ಅಂತ ಕೇಳಿಕೊಳ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. So thank you so much ಎಲ್ರಿಗೂ. ಅಣ್ಣ ಇರ್ಲಿಲ್ಲಡು. Okay, thank you, thank you so much. ಇರಿಗೆ ಇರ್ನ ಮೂಲ್ಯತೆ. ಓಕೆ, ಎಸ್, ಮಸ್ತ್ ವರ್ಷದ ಕಾರಣಿಕತೆ ಮುಲ್ಪ ಒಂಜಿ. ಓಕೆ, thanks ಅಣ್ಣ ಇರಗೆ. ಬೊಕ್ಕ ಅಮ್ಮ ಈರೆಗೆ thank you. Actually ನಾನು ಆರೆಗೆ thanks ಪನೋಡೆ ದೇಪಣ್ಣ ನಮ್ಮ ಫೋನಾಗ ಪ್ಲಾಸ್ಟಿಕ್ ಕವರ ದಿಪ್ಪಡ ನಮ್ಮ ಡ್ರೋನ್ ಮಾತ ಚಂಡಿಯ ಒಂದು ಲೆಕ್ಕ ಇರ ಪದರ್ದಾದ ಸುಜಾತ ಮೇರ್ನ ಮೋಹಿನಿ. ಓಕೆ, ಮಸ್ತ್ thanks. ದಾದ ಪಂಡಾರ್ ಪನ್ನಿ ಮೂಲ ಬನ್ನಗ ನೀರ್ ಪರ್ಲೆ, ಚಾಮಲ್ ದೀತ, ತಿಂಡಿ ತಿನ್ಲೆ, ಇಂಚ ಮಾತ ಒಂಜಿ ಪ್ರೀತಿ ಉಂಡು ಇರೆಗ್. ಸೊ ದೇವರನ ಆಶೀರ್ವಾದ ಈರೆಗ್ಲಿ ಪಡಮ್ಮ. Thank you ಅವೇ. ಸೊ ಸುಜಾತ ಅಮ್ಮನಿಗೆ thank you so much ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾವು ಹೊರಡೋದು. 7:30ಗೆ ಹೋಗಿರುವವರು 10:15 ಆಯ್ತು ಇವಾಗ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಬಾಯ್. ಓಕೆ ಅಣ್ಣ, ಮಾತಾಡಿ. Thanks ಅಮ್ಮ, thank you. ಬರಪೆ.